ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಾನು ಸೈಯದ್ ನಿಮಗೆ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, karnataka ರಾಜ್ಯದಲ್ಲಿ ರೈತ ಸಂಘದ ರೂವಾರಿ, karnataka ದ ರತ್ನ ಅಂದರೆ ಪ್ರೊಫೆಸರ್ MD Nanjundaswamy ಅವರ ಹೆಸರನ್ನು ಸಹಿತ ಯಾರು ಕೇಳಲಿಕ್ಕೆ ಎಲ್ಲರೂ ಈಗಾಗಲೇ ಮರ್ತಿರ್ಬೋದು, ಆದರೆ ಮರೆಯಲಾರದಂಥ ವ್ಯಕ್ತಿ, karnataka ರಾಜ್ಯದಲ್ಲಿ ಒಂದು ನೇಗಿಲ ಯೋಗಿ, ಒಂದು ಕ್ರಾಂತಿ ಮಾಡಿದಂಥ ವ್ಯಕ್ತಿ ಅಂದರೆ ಪ್ರೊಫೆಸರ್ MD Nanjundaswamy. ಆ MD Nanjundaswamy ಅವರ ಬಗ್ಗೆ ಯಾಕೆ ಇವತ್ತು ಹೇಳ್ತಾ ಇದ್ದೇನೆಂದರೆ, 1986ರಲ್ಲಿ ಅವರ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ನೋಡಿದರೆ ಇವತ್ತು karnataka ರಾಜ್ಯದಲ್ಲಿ ರೈತ ಸಂಘದ ಕೂಗು ಎಬ್ಬಿಸಲಿಕ್ಕೆ ಪ್ರಮುಖ ಕಾರಣೀಭೂತ ಆದಂಥ ವ್ಯಕ್ತಿ ಅಂದರೆ ಪ್ರೊಫೆಸರ್ MD Nanjundaswamy. ಮಹಾವಿಜ್ಞಾನಿ, ಪ್ರೊಫೆಸರು, ತತ್ವಜ್ಞಾನಿ, ರೈತರ ಬಗ್ಗೆ ಇರುವಂಥ ಕಾಳಜಿ, 76% ಉತ್ಪಾದನೆ ಆದಂಥ ವಿದ್ಯುತ್ತನ್ನು ಸರಳವಾಗಿ ನಮಗೆ ಕೊಡಬೇಕು. 75% ಮತದಾರರು ರೈತರಿದ್ದೇವೆ. ನಾವು ಹೆಬ್ಬಟ್ಟಿದ್ದರೂ ಸಹಿತ ನಾವು ಯಾವಾಗಲೂ ಮತದಾರರು 75% ನಮಗೆ ವಿದ್ಯುತ್ ಕೊಡಬೇಕು, ನಮ್ಮ ಬೆಳೆಗೆ ಯೋಗ್ಯ ಬೆಲೆ ಕೊಡಬೇಕು, ಬೆಳೆದಂಥ ರೈತನಿಗೆ ಅನುಕೂಲವಾಗುವಂಥ ಅನೇಕ ಕಂಪನಿಗಳಿಂದ ಕೀಟನಾಶಕ ಸರಬರಾಜು ಮಾಡಬೇಕು, ಅನೇಕ ಗೊಬ್ಬರದ ಸವಲತ್ತುಗಳನ್ನು ಕೊಡಬೇಕು. ರೈತ ಸಂಘಟನೆಯನ್ನು ರಾಜ್ಯಾದ್ಯಂತ ವಿಸ್ತಾರ ಮಾಡಿ ಎರಡು ಕಡೆ ವಿಧಾನಸಭೆಗೆ ಪ್ರವೇಶ ಮಾಡಿದಂಥ ಅದ್ಭುತ ವ್ಯಕ್ತಿ ಅಂದರೆ MD Nanjundaswamy. ವೀಕ್ಷಕರೇ, ಅವರ ಜೊತೆ ಇದ್ದಂಥ ಬಾಬಾಗೌಡ ಪಾಟೀಲ್ ಅವರನ್ನು MLA ಮಾಡಿದರು. karnataka ದಿಂದ MP ಮಾಡಿ ಉನ್ನತ ಮಟ್ಟದ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಮಂತ್ರಿಯನ್ನಾಗಿ ಮಾಡಿದಂಥ ವ್ಯಕ್ತಿ ಅಂದರೆ MD Nanjundaswamy. ಆ MD Nanjundaswamy ಕೃಪಾಶೀರ್ವಾದದಿಂದ ಇವತ್ತು ರೈತ ಸಂಘ ಇಲ್ಲಿ ಜೀವಂತ ಇದೆ. ವೀಕ್ಷಕರೇ, ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಹೆಗಲ ಮೇಲೆ ಹಸಿರು ಶಾಲು ಹಾಕಿಕೊಂಡು ಹೋಗುವ ರೈತರೆಂದರೆ ಅವರನ್ನು ನೋಡಿದ ತಕ್ಷಣ MD Nanjundaswamy ಅವರ ಹೆಸರು ನೆನಪು ಬರುತ್ತೆ. ಅವರು ಮಗಳಿದ್ದಾಳೆ ಚುಕ್ಕಿ ನಂಜುಂಡಸ್ವಾಮಿ, ಅವರು ಸಂಘಟನೆ ಮಾಡ್ತಾ ಇದ್ದಾರೆ. ಆದರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತ ಪ್ರತಿಭೆ, ನಂಜುಂಡಸ್ವಾಮಿ ಅವರ ಇರುವಂಥ ಅವರಲ್ಲಿ ಶಕ್ತಿ, ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂಥ ಒಂದು ಧೀಮಂತ ನಾಯಕತ್ವ, ವಿಧಾನಸಭೆಯಲ್ಲಿ ಎದ್ದು ನಿಂತರೆ ಸೂಜಿ ಬಿದ್ದರೆ ಸಪ್ಪಳ ಆಗಬಾರ್ದು ಅಂಥ ಒಂದು ನೇರ ನುಡಿಯ ಸರ್ದಾರ, ನೇರ ನುಡಿಯ ನೇತಾರ ಅಂದರೆ MD Nanjundaswamy. ಆ MD Nanjundaswamy ಬಗ್ಗೆ ಅವರು ಬರೆದಂಥ ಅನೇಕ ಪುಸ್ತಕಗಳನ್ನು ಓದಿ ಈಗಿನ ರೈತ ಸಂಘದವರು, ಈಗಿನ ಯುವ ರೈತ ಸಂಘದವರು ಅನೇಕರು MD ನಂಜುಂಡಸ್ವಾಮಿಯ ಪ್ರತಿಭೆ ಮುಖಾಂತರ, MD Nanjundaswamy ಅವರ ಅಧ್ಯಯನ ಮುಖಾಂತರ ಪ್ರತಿ ಗ್ರಾಮೀಣ ಭಾಗದಲ್ಲಿ ಅವರ ವಿಚಾರ ಕಮ್ಮಟಗಳನ್ನ ಹೇಳಿ, ಜಾಗೃತ ಸಮ್ಮೇಳನಗಳನ್ನ ಮಾಡಿ, ವಿಚಾರಧಾರೆಗಳನ್ನ ಅಳವಡಿಸಿಕೊಳ್ಳಿ, ಎಲ್ಲರಿಗೂ ಅದನ್ನು ತಿಳಿಯುವಂತೆ ಮಾಡಿ. ರೈತ ಸಂಘದಿಂದ MD Nanjundaswamy ಒಂದು ಪುಕಾರು ಎಬ್ಬಿಸಿದ್ರೆ ಇಡೀ karnataka ರಾಜ್ಯಾದ್ಯಂತ ಲಕ್ಷಾಂತರ ರೈತರು ತಮ್ಮ ಮನೆಯಿಂದ ಬುತ್ತಿಗಂಟು ಕಟ್ಕೊಂಡು 2 ದಿನದ ಆಗುವಂಥ ಬುತ್ತಿಗಂಟು ಕಟ್ಕೊಂಡು ಈಗ ಬೆಂಗಳೂರಿನ ರೈಲು ನಿಲ್ದಾಣದಿಂದ ಮೆರವಣಿಗೆ ಹೋದರೆ ವಿಧಾನಸೌಧ ಗದಗದ ನಡುಗ್ತಿತ್ತು. ಅಲ್ಲಿರುವ ಮುಖ್ಯಮಂತ್ರಿಗಳು ಓಡೋಡಿ ಬಂದು ಇವರ ಮನವಿಯನ್ನು ಆಲಿಸ್ತಿದ್ರು. ಅಂಥ ಒಂದು ಸಂಘಟನೆಯ ಚತುರ MD Nanjundaswamy ಅವರ ಗುಣಗಳನ್ನು, ಅವರ ರೀತಿ ನೀತಿಗಳನ್ನು ಈಗಿನ ಈ ರೈತ ಸಂಘದ ಯುವಕರು ಅಳವಡಿಸಿಕೊಳ್ಳಬೇಕು. ಈ ಯುವಕರು ಅವರ ಮಾರ್ಗದರ್ಶನದಂತೆ ನಡೆಯಬೇಕು. ವಿಸ್ತಾರವಾಗಿ ರೈತ ಸಂಘ ಬೆಳೆದರೆ ಅನ್ನ ಹಾಕುವ ಅನ್ನದಾತನಿಗೆ ಒಂದು ಸಮಯ ಕೊಟ್ಟಂತಾಗುತ್ತದೆ. ಆ ಅನ್ನದಾತ ಇವತ್ತು ಇರಲಿಲ್ಲ ಅಂದರೆ ನಾವು ಅನ್ನ ತಿನ್ನುವುದು ಸಹಿತ ಸಮಸ್ಯೆಯಾಗಿ ಪರಿಣಾಮವಾಗುತ್ತದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ಮೊನ್ನೆ ಅವರ ಒಂದು ಪುಣ್ಯಸ್ಮರಣೆ ಬೆಂಗಳೂರಿನಲ್ಲಿ ನಾನು ಆ ಭಾಗವಹಿಸಿದಾಗ ಅವರದೊಂದು ವಿಡಿಯೋ ಕ್ಲಿಪ್ಪಿಂಗ್ ಸಿಕ್ತು ನನಗೆ. ಆ ವಿಡಿಯೋದಲ್ಲಿ ಅವರು ಏನೇನು ಮಾತಾಡಿದ್ದಾರೆ, ನಂಜುಂಡಸ್ವಾಮಿ ಇವರೆಂಥ ನಾಯಕಪ್ಪ, ನಾವೆಲ್ಲ ಇಂಥ ಒಳ್ಳೆ ನಾಯಕ, ಅದ್ಭುತ ನಾಯಕನನ್ನು ಕಳ್ಕೊಂಡಿವಪ್ಪ ಅಂತ ನನಗೂ ವ್ಯಥೆ ಆಯಿತು. ಅವರ ಮಗಳ ಜೊತೆ ಮಾತನಾಡಿಸಿದಾಗ ಆ ಮಗಳು ಸಹಿತ ತಂದೆಯ ಒಂದು ಅನೇಕ ರೀತಿಯ ತತ್ವ ಸಿದ್ಧಾಂತ ಹೋರಾಟದ ಮನೋಭಾವನೆ ಇಟ್ಕೊಂಡಂಥ ಚುಕ್ಕಿ ನಂಜುಂಡಸ್ವಾಮಿ ಏನು ಮಾತಾಡಿದ್ದಾರೆ, ನಂಜುಂಡಸ್ವಾಮಿ ಅವರ ಹಳೆ 1986ರಲ್ಲಿ ಯಾವ ರೀತಿಯ ಸಂಘಟನೆ ರೂವಾರಿದ್ದಾರೆ, ಯಾವ ರೀತಿ ಅವರು ಮಾತಾಡಿದ್ದಾರೆ ಅನ್ನೋದು ತಾವು ದೃಶ್ಯದಲ್ಲಿ ನೋಡಬಹುದು. ಇಂದಿನ ಯುವ ಪೀಳಿಗೆ ರೈತ ಸಂಘದವರಿಗೆ ಅವರೊಂದು ದೊಡ್ಡ ಮಾರ್ಗದರ್ಶನ. ಇಂಜಿನಿಯರ್ಗಳಿಗೆ ಹೇಗೆ ವಿಶ್ವೇಶ್ವರ ಇದ್ದರು ಹಾಗೆ ರೈತರಿಗೆ MD Nanjundaswamy ಅಂತ ತಿಳ್ಕೊಳ್ಳಿ ವೀಕ್ಷಕರೇ. ರೈತ ಬಾಂಧವರೇ, ಈ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋನ ವೀಕ್ಷಿಸಿ, ನಿಮಗೆ ಯಾವ ರೀತಿ ಅನಿಸಿಕೆ ಇದೆ ಅನ್ನೋದು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವೀಕ್ಷಕರೇ. ನನ್ನ ನಂಬರ್ 1 ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂಥ ಬಟನನ್ನು ಆನ್ ಮಾಡಿ ವೀಕ್ಷಕರೇ. ಮತ್ತೊಂದು ಕೆಲವೇ ಕ್ಷಣಗಳಲ್ಲಿ ಮಹತ್ವವಾದ ಸುದ್ದಿ ತೆಗೆದುಕೊಂಡು ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
76% ಭಾಗ ಜನ ಇದ್ದೀವಿ. ನಮಗೆ karnataka ದ ವಿದ್ಯುತ್ ಶಕ್ತಿ ಎಷ್ಟು ತಯಾರಾಗುತ್ತೋ ಅದರಲ್ಲಿ 76% ಭಾಗ ಹಿಸ್ಸೆ ಬೇಕು. ಇದು ನಾನು ಸಲಹೆ ಮಾಡ್ತೀನಿ. ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ರೈತ ಸರ್ಕಾರ ಬಂದಾಗ ನಾವು 76 ಭಾಗ ಹಿಸ್ಸೆ ತಗೊಂತೀವೋ ಇಲ್ಲೋ ನೋಡು.
ಯಾವುದೇ ವಿಚಾರ ಇದ್ರೂ 75-76ರಷ್ಟು ವಹಿಸ್ಕೊಳ್ತೀರಿ ನೀವು ಅಲ್ಲ?
ಎಸ್, ಹೌದು,
karnataka ರಾಜ್ಯದ ಮೇಲಿನ ಸಾಲ ಇದೆಯಲ್ಲ ಒಟ್ಟು, ಅದ್ರದ್ದು 75-76ರಷ್ಟು ವಹಿಸ್ಕೊಳ್ತೀರಿ.
ಆಗ್ಬೋದು, ಆಗ್ಬೋದು. ನೋಡಿ ಮುಖ್ಯಮಂತ್ರಿಗಳೇ, ಈ karnataka ಸರ್ಕಾರ ಅಥವಾ ಭಾರತ ಸರ್ಕಾರ ಇವತ್ತು ಉಳಿದಿರ್ಬೇಕಾದ್ರೆ ರೈತನ ಶ್ರಮದಿಂದ. ಈ ಹೆಬ್ಬೆಟ್ಟಿನ ರೈತ ಏನಿದ್ದಾನೆ ಅವನು ಈ ದೇಶ ಉಳಿಸಿರೋದು.
75-76ರಷ್ಟು. ಏ ಬಾಬು ನೋಡ್ರಿ,
ಕಲಿತವರಲ್ಲ, ಕಲಿತವ್ರು ಈ ದೇಶ ಹಾಳು ಮಾಡಿದ್ದಾರೆ, ಹೆಬ್ಬೆಟ್ಟಿನ ರೈತ ಈ ದೇಶ ಉಳಿಸಿದಾನೆ. ಅದಿಲ್ಲದೆ ಹಳ್ಳಿಯಿಂದ ಬಡತನ ಆಚೆ ಹೋಗಲ್ಲ. ಇದು ನಾವು ತೀರ್ಮಾನ ಮಾಡಿ ಇಳಿದಿರೋರು ರಂಗಕ್ಕೆ.
ಓ ನನ್ನ ಚೇತನ ಆಗುನಿ ಅನಿಕೇತನ, ಓ ನನ್ನ ಚೇತನ ಆಗುನಿ ಅನಿಕೇತನ, ಓ ನನ್ನ ಚೇತನ ಆಗುನಿ ಅನಿಕೇತನ.
47ರಲ್ಲಿ ಬಿಳಿ ಬ್ರಿಟಿಷರು ದೇಶದಿಂದ ಆಚೆ ಹೋದ್ರು. ಬ್ರಿಟಿಷರು ದೇಶ ಬಿಟ್ಟು ಹೋದ ಮೇಲೆ ಬ್ರಿಟಿಷರು ಮಾಡಿದ ಕಾನೂನನ್ನ ಇನ್ನೂ ರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಆಯ್ಕೆ ಮಾಡ್ಕೊಳ್ಳೋದವರು ಬ್ರಿಟಿಷರ ಮಕ್ಕಳು ಅಂತಾನೂ ಆಗುತ್ತಲ್ಲ.
ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ,
ಎದೆಯ ಬಿರಿಯ ಭಾವ ದೀಟಿ ಓ ನನ್ನ ಚೇತನ, ಓ ನನ್ನ ಚೇತನ ಆಗುನಿ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಭಾರತದ ಸಂಸ್ಕೃತಿ ಎಲ್ಲಿದೆ? ಹಳ್ಳಿನಲ್ಲಿದೆಯೋ, ಬ್ರಿಗೇಡ್ ರೋಡಲ್ಲಿದೆಯೋ? ರೈತ ಸಂಸ್ಕೃತಿ ಉಳಿಬೇಕು ಅಂದ್ರೆ ಅದನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲೆ. ಈ ದೇಶ ಉಳಿಸುವಂತ ಜವಾಬ್ದಾರಿನೂ ನಮ್ಮ ಮೇಲೆ. ಯಾಕಂದ್ರೆ ನಾವು 100ಕ್ಕೆ 75 ಭಾಗ ಮತದಾರರು ನಾವು.
ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು,
ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು.
ಅನಂತ ತಾನನಂತವಾಗಿ ಆಗುತ್ತಿಹನೇ ನಿತ್ಯ ಯೋಗಿ.
ಅನಂತ ನೀ ಅನಂತವಾಗು, ಆಗು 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 ಆಗು. ಅನಂತವಾಗು, ಅನಂತವಾಗು. ಓ ನನ್ನ ಚೇತನ, ಓ ನನ್ನ ಚೇತನ, ಓ ನನ್ನ ಚೇತನ, ಓ ನನ್ನ ಚೇತನ.